Hi friends, welcome back to my YouTube channel Npt kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ನಿನ್ನೆ ವೀಡಿಯೋನ ನಾನಿವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಎಲ್ಲಿ ವೀಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ನಾನು ಚೌಳಿಕಾಯಿ ಒಗ್ಗರಣೆ ಹಾಕೋದು ಕೂಡ ತೋರಿಸ್ತೀನಿ ನೋಡಿ. ನಾನು ಯಾವ ರೀತಿ ಮಾಡ್ತೀನಿ ಮನೆಯಲ್ಲಿ ಆ ರೀತಿಯಾಗಿ. ಸ್ವಲ್ಪ ಎಣ್ಣೆ ಕಾದಿದೆ ನೋಡಿ. ಎಣ್ಣೆ ಕಾದ ನಂತರ ಈಗ ಸ್ವಲ್ಪ ಜೀರಿಗೆ, ಸಾಸಿವೆ ಕೂಡ ಹಾಕಿದ್ದೀನಿ. ಮೊದಲಿಗೆ ನಾನು ಚೌಳಿಕಾಯಿ ಹುರಿದು ತಗೊಂಡಿದ್ದೀನಿ ನೋಡಿ, ಅಂದರೆ ಫ್ರೈ ಮಾಡಿ. ಈಗ ಒಂದು ಚಿಕ್ಕದಾದ ಈರುಳ್ಳಿ ಕೂಡ ಹೆಚ್ಚಿಟ್ಕೊಂಡಿದ್ದೆ, ಅದು ಕೂಡ ಹಾಕ್ತೀನಿ ನೋಡಿ. ಯಾಕಂದರೆ ಪಲ್ಯ ಕೂಡ ಸ್ವಲ್ಪ ಇದೆ ನೋಡಿ, ಹಾಗಾಗಿ ನಾನು ಒಂದೇ ಈರುಳ್ಳಿ ಹಾಕಿದ್ದೀನಿ. ನಿಮಗೆ ಕ್ವಾಂಟಿಟಿ ಹೆಚ್ಚು ಮಾಡ್ಕೋಬೇಕಂತಂದರೆ ಇನ್ನೊಂದು ಈರುಳ್ಳಿ ಕೂಡ ಹಾಕ್ಬೋದು. ರೆಸಿಪಿ ಭಾಳ ದಿನ ಆಯಿತು, ಯಾವುದು ಕೂಡ ನಾನು ಶೇರ್ ಮಾಡಿಲ್ಲ, ಹಾಗಾಗಿ ಶೇರ್ ಮಾಡೋಣ ಅಂತ ಈಗ ವಿಡಿಯೋ ಆನ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಸ್ವಲ್ಪ ಇದು ಈ ರೀತಿಯಾಗಿ ಫ್ರೈ ಆದರೆ ಸಾಕು ನೋಡಿ. ನೋಡಿ, ಸ್ವಲ್ಪನೇ ಸ್ವಲ್ಪ ಇತ್ತು ಚೌಳಿಕಾಯಿ, ಅದನ್ನೇ ನಾನು ಚೆನ್ನಾಗಿ ಹುರಿದ್ಬಿಟ್ಟು ತಕ್ಕೊಂಡು ಇಟ್ಕೊಂಡಿದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ಜಾಸ್ತಿ ಇತ್ತು, ಅದನ್ನು ಸ್ವಲ್ಪ ಚಟ್ನಿ ಮಾಡ್ಲಿಕ್ಕೆ ತೊಗೊಂಡಿದ್ದೆ ನಾನು. ಚೌಳಿಕಾಯಿ ಚಟ್ನಿ ಮಾಡಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಬೇಕಂದರೆ ಹೇಳಿ, ರೆಸಿಪಿನ ನಾನು ಶೇರ್ ಮಾಡ್ತೀನಿ ಖಂಡಿತವಾಗಿ. ಈಗ ನೋಡಿ, ಇದನ್ನು ಸ್ವಲ್ಪ ಫ್ರೈ ಆದ ತಕ್ಷಣವೇ ನಾವು ಇದ್ರ ಜೊತೆಗೆ ಅದನ್ನು ಸೇರಿಸ್ಬಿಡಬೇಕು. ಈಗ ನಾನು ಮುದ್ದೆ ಪಲ್ಯಗೆ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಇದಕ್ಕೆ ನಾನು ಖಾರ ಪುಡಿ ಹಾಕ್ತೀನಿ ನೋಡಿ, ಅಂದರೆ ಚಿಲ್ಲಿ ಪೌಡ್ರ್. ಯಾಕೆ ಎರಡು ಮೆಣಸಿನ್ಕಾಯಿ ಹಾಕಿದರೆ ಎಸಿಡಿಟಿ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ಒಂದಕ್ಕೆ ನಾನು ಚಿಲ್ಲಿ ಪೌಡ್ರು, ನಂತರ ಮುದ್ದೆ ಪಲ್ಯಗೆ ಹಸಿಮೆಣ್ಸಿನ್ಕಾಯಿ ಕೂಡ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಹಾಗೆ ಕರಿಬೇವು, ಕೊತ್ತಂಬರಿ ಕೂಡ ಹಾಕಿದೆ ನೋಡಿ ನಾನು ಚೆನ್ನಾಗಿ ತೊಳೆದ್ಬಿಟ್ಟು. ಯಾಕಂದ್ರೆ ಫ್ರೆಶ್ಶಾಗಿ ಈಗ ಬೆಳಗ್ಗೆ ತೊಗೊಂಡಿದ್ದಿತ್ತು, ನಾನು ಇನ್ನೂ ಏನೂ ಕ್ಲೀನ್ ಮಾಡಿರಲಿಲ್ಲ, ಬಟ್ ಬಿಡಿಸಿಟ್ಕೊಂಡಿದ್ದೆ ಅಷ್ಟೇ. ಅದನ್ನು ಈಗ ಒಂದು ಸ್ವಲ್ಪ ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಹಾಕಿದ್ದೀನಿ. ಈ ರೀತಿ ಸ್ವಲ್ಪ ಕೆಂಪಾದ ತಕ್ಷಣವೇ ನೀವು ಏನು ಹುರಿದಿಟ್ಕೊಂಡಿರ್ತಾರಲ್ಲ ಅಥವಾ ಫ್ರೈ ಮಾಡಿ ಇಟ್ಕೊಂಡಿರ್ತಾರಲ್ಲ, ಸಾರಿ, ಈ ರೀತಿಯಾಗಿ ಎಲ್ಲ ಚೌಳಿಕಾಯಿನ ಹಾಕಿಬಿಟ್ಟು ನಂತರ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಬೇಕಾಗತ್ತೆ ನೋಡಿ ಇದಕ್ಕೆ. ನಂತರ ಚಿಲ್ಲಿ ಪೌಡ್ರ್ ನಿಮ್ಗೆ ಎಷ್ಟು ಖಾರಕ್ಕೆ ಬೇಕಷ್ಟು ಹಾಕ್ಕೊಂಡು ಸಣ್ಣ ಉರಿಯಲ್ಲೇ ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ತುಂಬ ಅಂದ್ರೆ ತುಂಬ ಟೇಸ್ಟಿ ಆಗುತ್ತೆ ನೋಡಿ ಇದು ಪಲ್ಯ ಮಾತ್ರ. ನೀವು ಡ್ರೈ ಆದರೂ ಮಾಡ್ಕೋಬೋದು, ಬೇಡಪ್ಪ ನನಗೆ ಲಿಕ್ವಿಡ್ ಟೈಪ್ ಬೇಕು, ನೀರು ಬೇಕು ಒಂದು ಸ್ವಲ್ಪ ಅಂತಂದರೆ ಗ್ರೇವಿ ಟೈಪ್ ಸ್ವಲ್ಪ ಬೇಯಲಿಕ್ಕೆ ನೀರು ಹಾಕ್ತಿರಲ್ಲ, ಆವಾಗನೇ ಹಾಕ್ಕೋಬೋದು ನೋಡಿ. ಅಂದರೆ ಏನು ಸ್ವಲ್ಪ ಏನಂತ ಹೇಳ್ತಾರೆ ಅದಕ್ಕೆ, ಸ್ವಲ್ಪ ಈ ರೀತಿಯ ಕೈಯಲ್ಲಿ ನೀರು ತೊಗೊಂಡು ಈ ರೀತಿಯಾಗಿ ಹಾಕ್ತಾರೆ ನೋಡಿ, ಚಿಮುಕ್ಸ್ತಾರಂತ ಏನು ಹೇಳ್ತಾರಲ್ಲ, ಆ ರೀತಿ ಕೂಡ ನೀವು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಮಾಡ್ಕೋಬೋದು. ಇಲ್ಲಾಂದರೆ ನಮಗೆ ಡ್ರೈನೇ ಇಷ್ಟಪ್ಪ, ಈ ರೀತಿಯೇ ಇರಬೇಕು ಪಲ್ಯ ಅಂತಂದರೆ ಹಾಕ್ಕೋಬೋದು ನೋಡಿ. ಕೆಲವರೆಲ್ಲ ಇದಕ್ಕೆ ಶೇಂಗಾ ಪೌಡ್ರು, ಎಳ್ಳು ಪೌಡ್ರನ್ನು ಹಾಕ್ತಾರೆ, ಗುರೆಳ್ಳು ಪುಡಿ ಅಂತೇನು ಸಪ್ಪಂದಿರುತ್ತಲ್ಲ ಅದು ಕೂಡ ಹಾಕ್ತಾರೆ ನೋಡಿ. ನಾನೇನು ಯಾವುದು ಪೌಡ್ರ್ ಹಾಕೋದಿಲ್ಲ ಇದಕ್ಕೆ, ಕಡಿಮೆ. ಉಪ್ಪು ಹಾಕಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ನೋಡಿ. ಇದನ್ನು ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ ಅಂತ. ಇದು ಈ ರೀತಿಯಾಗಿ ನೀವು ಮುಚ್ಚಿಟ್ರಾಯ್ತು ನೋಡಿ. 2ರಿಂದ 3 ನಿಮಿಷ ಆದ ತಕ್ಷಣ ಮತ್ತೆ ಚೆನ್ನಾಗಿ ಕೈ ಆಡಿಸಿ ಗ್ಯಾಸ್ ಆಫ್ ಮಾಡಿದರೆ ಚೌಳಿಕಾಯಿ ಪಲ್ಯ ರೆಡಿ ಆಗುತ್ತೆ. ಈ ಕಡೆ ಬೇಳೆ ಕೂಡ ಬೆಂದಿದೆ ನೋಡೋಣ ಬನ್ನಿ. ವಿಜಿಲ್ ಕೂಡ ಆರಿದೆ ನೋಡಿ, ಯಾಕಂದರೆ ಸಡನ್ನಾಗಿ ವಿಜಿಲ್ ಬಂದುಬಿಡ್ತು, ಭಯ ತುಂಬ ಆಯ್ತು ನೋಡಿ ನನಗೆ. ಬಟ್ ವಿಡಿಯೋದಲ್ಲಿ ರೆಕಾರ್ಡ್ ಆಗಿಲ್ಲ ಅದು, ನಾನು ಆಫ್ ಮಾಡಿದ್ದೆ ವಿಡಿಯೋ. ಹಾಗಾಗಿ ನೋಡೋಣ ಬನ್ನಿ ಯಾವ ರೀತಿ ಆಗಿದೆ ಅಂಥೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಬೇಳೆ ಎಲ್ಲ. ಮುದ್ದೆ ಪಲ್ಯಗೆ ಇದೇ ರೀತಿಯಾಗಿ ಚೆನ್ನಾಗಿ ಬೇಯಬೇಕಿದು, ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಪಲ್ಯ ಬಂದು. ಪಲ್ಯ ಅಲ್ಲ ಇದು, ಮುದ್ದೆ ಪಲ್ಯ ಅಂದರೆ ಹೇಳಿದ್ನಲ್ಲ ಆಲ್ರೆಡಿ, ಗಟ್ಟಿ ಪಲ್ಯ ಅಥವಾ ಗಟ್ಟಿಬೇಳೆ ಗಟ್ಟಿ ಪಲ್ಯ ಅಥವಾ ಪಪ್ಪು ಅಂತ ಏನು ಕರಿತೀವಲ್ಲ ಆ ರೀತಿ ನೋಡಿ ಇದು. ಈ ಕಡೆಯಿಂದ ನಾನು ಈ ಕಡೆ ಶಿಫ್ಟ್ ಮಾಡಿದ್ದೀನಿ ನೋಡಿ, ಸ್ವಲ್ಪ ಪಲ್ಯನ ಚೆನ್ನಾಗಿ ಬೇಯಲಿ ಅಂತ ಅಂದ್ಕೊಂಡು ಈ ಕಡೆ ಬಂದು ನಾನು ಮುದ್ದೆ ಪಲ್ಯಗೆ ರೆಡಿ ಮಾಡ್ಕೊಳಕತ್ತೀನಿ. ನೋಡ್ತಾ ಇರ್ಬೋದು ಕಸರು ಕುತ್ಕೊಂಡಿದೆ ಏನೋ ಗ್ಯಾಸ್ನಲ್ಲಿ, ಹಾಗಾಗಿ ಎಷ್ಟು ಕೆಂಪು ಉರಿ ಬರ್ತಾಯಿದೆ ನೋಡಿ. ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು. ಈ ಕಡೆ ಆಲ್ರೆಡಿ ನಾನು ಒಂದು ಬಾಣಲಿ ಇಟ್ಟಿದ್ದೀನಿ, ಇಟ್ಬಿಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದಾದ ನಂತರ ಸ್ವಲ್ಪ ಜೀರಿಗೆ ಸಾಸಿವೆ, ಭಾಳಷ್ಟು ಹಾಕಿದರೆ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ ನೋಡಿ ಅದು, ಅಂದರೆ ಜೀರಿಗೆ ಸಾಸಿವೆ, ಹಾಗಾಗಿ ನಾನು ಸ್ವಲ್ಪನೇ ಹಾಕಿರ್ತೀನಿ. ಇದಾದ ನಂತರ ಪಲ್ಯ ಏನು ನೀರಿನಲ್ಲಿ ಹಾಕಿಟ್ಟಿದ್ದೀನಲ್ಲ ನೋಡಿ, ಈ ರೀತಿಯಾಗಿ ಸಣ್ಣಗೆ ಹೆಚ್ಚಿಬಿಟ್ಟು, ಇದಕ್ಕಿಂತ ಸಣ್ಣ ಕೂಡ ಹೆಚ್ಚಬೋದು ನೀವು. ಇಷ್ಟು ಸಣ್ಣ ಹೆಚ್ಚಿಬಿಟ್ಟು ನೀರಿನಲ್ಲಿ ಒಂದು 5 ನಿಮಿಷ ಬಿಟ್ಟರೆ ನೀವು ಮಣ್ಣು ಏನಾದರೂ ಇದ್ದರೆ ತೆಳಗೆ ಕುತ್ಕೋತೇವೆ ನೋಡಿ. ಹಾಗಾಗಿ ನಾನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ನೀರೆಲ್ಲ ಹಾಕಿ ಹೆಚ್ಚಿಟ್ಟು, ಮಣ್ಣಿದ್ದರೆ ಕೆಳಗಡೆ ಕುತ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ನೋಡಿ ಈಗ ಒಗ್ಗರಣೆಯಲ್ಲಿ ಜೀರಿಗೆ ಸಾಸಿವೆ ಹಾಕಿದ್ದೀನಿ, ಎಣ್ಣೆ ಹಾಕಿ. ನಂತರ ಈಗ ಈ ಟೈಮ್ನಲ್ಲಿ ಹಿಂಗು ಕೂಡ ಹಾಕ್ಬೋದು ನೀವು, ಬಟ್ ನಾನು ಮಿಕ್ಸಿ ಮಾಡಬೇಕಾದ್ರೆ ಹಾಕ್ಕೊಂಡಿಟ್ಟಿದ್ದೆ ನೋಡಿ, ಮಿಕ್ಸಿಯಲ್ಲೇ ಹಾಕಿದ್ದೆ ಹಿಂಗನ್ನು. ಹಾಗಾಗಿ ಈಗೇನು ಸೇರಿಸ್ತಾ ಇಲ್ಲ. ನೀವು ಒಗ್ಗರಣೆಲ್ಲಾದರೂ ಹಾಕ್ಕೋಬೋದು, ಮಿಕ್ಸಿಯಲ್ಲಾದರೂ ಹಾಕ್ಕೋಬೋದು ನೋಡಿ. ಒಗ್ಗರಣೆಯಲ್ಲಿ ಹಾಕಿದರೆ ಮನೆಯೆಲ್ಲ ಘಮ ಹಿಡಿಯುತ್ತೆ, ಹಾಗಾಗಿ ಅವಾಗ ಕೂಡ ಹಾಕ್ಕೋಬೋದು. ನನಗೆ ಮಿಕ್ಸಿಲೇ ಹಾಕ್ಬೇಕಂತ ಅನ್ನಿಸ್ತು, ಹಾಗಾಗಿ ಮಿಕ್ಸಿಲೇ ಹಾಕಿದೆ ನಾನು. ಎದರಲ್ಲಿ ಹಾಕಿದ್ರು ಒಟ್ಟು ಹಿಂಗಂತೂ ಅಡುಗೆಗೆ ಹಾಕೇ ಇರ್ತೀವಿ ನೋಡಿ. ಬೆಳ್ಳುಳ್ಳಿ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ.
ಯಾವಾಗ ಒಂದು ಟೈಮ್ ನಾನು ಪಲಾವು ನಂತರ ಈ ರೀತಿಯಾಗಿ ಏನಾದರೂ ಮಾಡಿದರೆ, ಚಟ್ನಿ ಮಾಡಿದರೆ ಅವಾಗ ಸೇರಿಸಿರ್ತೀನಿ. ಸೇರಿಸಲ್ಲ ಅಂತೇನಿಲ್ಲ, ಸೇರಿಸಿರ್ತೀನಿ. ಯಾಕಂದ್ರೆ ನಮ್ಮ ಮನೆಯವರಿಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಮಕ್ಳಿಗೆ ಕೂಡ ಇಷ್ಟ ಆಗಲ್ಲ ನೋಡಿ. ಜೀರಿಗೆ ಸಾಸಿವೆ ಚೆನ್ನಾಗಿ ಚಟಪಟ ಅಂದ ನಂತರ ಈಗ ಪಲ್ಯ ಸೇರಿಸ್ತಾ ಇದ್ದೀನಿ ಮೊದಲಿಗೆ ನಾನು. ಈ ರೀತಿಯಾಗಿ ಎಲ್ಲ ಪಲ್ಯ ಸೇರಿಸಿದ್ದೀನಿ ನೋಡಿ ಒಗ್ಗರಣೆಯಲ್ಲಿ. ಆ ನಂತರದಲ್ಲಿ ಮಿಕ್ಸಿ ಮಾಡಿದ್ದನ್ನು ಕೂಡ ಹಾಕಬೇಕಾಗುತ್ತೆ. ಮೊದಲಿಗೆ ಹಾಕಿಬಿಟ್ರೆ ಸೀದೋದಂಗೆ ಆಗುತ್ತೆ. ಹಾಗಾಗಿ ನಾನು ಪಲ್ಯ ಚೆಂದಾಗಿ ಬೆಂದ ನಂತರನೇ ಮೆಣಸಿನ್ಕಾಯಿ ಏನೆಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಬೇಕಾಗತ್ತೆ ನೋಡಿ. ಇದು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಲಿದು. ಈ ಕಡೆ ಚೌಳಿಕಾಯಿ ಪಲ್ಯ ಏನಾಗಿದೆ ನೋಡೋಣ. ಯಾಕಂದರೆ ಉಪ್ಪು ಅದೆಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ನೀರು ಬಿಟ್ಕೊಂಡಿರುತ್ತೆ ನೋಡಿ. ಬೇಕಂದರೆ ನೀವು ಸ್ವಲ್ಪ ನೀರು ಕೂಡ ಹಾಕ್ಕೋಬೋದು. ನಾನು ಉಪ್ಪು ಮರ್ತಿದ್ದೆ ನೋಡಿ, ಈಗ ಹಾಗಾಗಿ ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಮರ್ತೋಗ್ಬಿಟ್ಟಿತ್ತು ನನಗೆ. ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಒಂದೊಂದು ಉಪ್ಪು ಭಾಳ ಸ್ಟ್ರಾಂಗ್ ಇರುತ್ತೆ. ಹಾಗಾಗಿ ಇಷ್ಟೇ ಹಾಕ್ರಿ ಅಷ್ಟೇ ಹಾಕ್ರಿ ಅಂತೇನು ಹೇಳೋದಿಲ್ಲ ನಾನು. ಉಪ್ಪು ಖಾರ ನಿಮ್ಮ ಟೇಸ್ಟ್ ತಕ್ಕಂಗೆ ನೀವು ಉಪ್ಪು ಖಾರ ಕೂಡ ಹಾಕ್ಕೋಬೋದು ನೋಡಿ. ಇದನ್ನು ಈ ಕಡೆ ಶಿಫ್ಟ್ ಮಾಡಿದೆ ಅಂದರೆ ಚೆನ್ನಾಗಿ ಬೇಯಲಿ ಅಂತ ಹೇಳಿಬಿಟ್ಟು, ಆ ಕಡೆ ಅದು ಕೂಡ ಆಗುತ್ತೆ ಮುದ್ದೆ ಪಲ್ಯಕ್ಕೆ, ಒಗ್ಗರಣೆ ಕೂಡ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಆ ಕಡೆ ಇಟ್ಟೆ ನೋಡಿ. ಉಪ್ಪು ಹಾಕಿದ ನಂತರ ಈಗ ಒಂದು ಸ್ವಲ್ಪ ನೀರು ಹಾಕ್ತೀನಿ ನೋಡಿ ನಾನು, ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ಹೇಳಿಬಿಟ್ಟು. ಭಾಳಲ್ಲ, ಒಂದು 2-3 ಸ್ಪೂನಷ್ಟು ಹಾಕಿದ್ರೆ ಸಾಕು ಸಣ್ಣ ಸ್ಪೂನಿಂದ. ಈಗ ಮತ್ತೆ ಇದನ್ನು ಮುಚ್ಚಿಟ್ಬಿಡೋಣ ಅಂತ ಒಂದು 2 ಸೆಕೆಂಡ್. ಆ ನಂತರದಲ್ಲಿ ಆಫ್ ಮಾಡಿಬಿಟ್ರೆ ಪಲ್ಯ ರೆಡಿ ನೋಡಿ ಇದು. ಈ ಕಡೆ ಮುದ್ದೆ ಪಲ್ಯ ಚೆನ್ನಾಗಿ ಬೇಯ್ತಾ ಇದೆ ನೋಡಿ ಪಲ್ಯ ಎಲ್ಲ. ಇದೇ ರೀತಿಯಾಗಿ ಎಲ್ಲ ನೀರು ಕೂಡ ಹೋಗಿ ಒಂದು ಸ್ವಲ್ಪ ಕಡಿಮೆ ಆದ ನಂತರ ಮಿಕ್ಸಿ ಮಾಡಿದ್ದನ್ನು ಸೇರಿಸೋಣ ಅಂತ. ನೋಡಿ ಎಷ್ಟು ಗಲೀಜು ಬಂದಿದೆ ಪಲ್ಯದಲ್ಲಿ ಅಂತ ಹೇಳಿಬಿಟ್ಟು. ಒಂದು 5 ನಿಮಿಷ ಅಂತೂ ನೀವು ನೀರಲ್ಲಿ ಹಾಕಿಡಬೇಕಾಗತ್ತೆ ನೋಡಿ ಪಲ್ಯ ಯಾವುದೇ ತೊಗೊಳ್ಳಿ. ನೋಡಲಿಕ್ಕೆ ಎಷ್ಟು ಕ್ಲೀನಾಗಿತ್ತು, ಪ್ರತಿಯೊಂದು ಎಲೆ ಎಲೆ ಕೂಡ ನಾನು ಬಿಡಿಸಿಟ್ಟಿದ್ದೆ. ಬಟ್ ಇಲ್ಲಿ ನೀರು ನೋಡ್ತಿರ್ಬೋದು ನೀವು ಎಷ್ಟು ಗಲೀಜಾಗಿ ಬಂದಿದೆ ಅಂಥೇಳಿ. ಸ್ವಲ್ಪ ಬೆಂದಿದೆ ನೋಡಿ ಪಲ್ಯ ಕೂಡ. ಈಗ ಈ ಟೈಮ್ನಲ್ಲಿ ನಾವು ಮಿಕ್ಸಿ ಏನು ಮಾಡಿಟ್ಕೊಂಡಿವಲ್ಲ ಅದನ್ನೆಲ್ಲ ಹಾಕೊಂಡು ನೋಡಿ. ಮಿಕ್ಸಿ ಮಾಡಿದ್ದೆಲ್ಲ ಹಾಕಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಖಾರ ನೋಡ್ಕೊಂಡು ಹಾಕಿ ನೀವು. ಮೆಣಸಿನ್ಕಾಯಿ ಹಾಕಿದ ನಂತರ ಸ್ವಲ್ಪ ಅರ್ಶಿನ ಪೌಡ್ರ್ ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈಗ ಸಣ್ಣ ಉರಿಲೇ ಮಾಡ್ಕೋಬೇಕಂದ್ರೆ ಪಲ್ಯ ಚೆನ್ನಾಗಿ ಬೇಯುತ್ತೆ ನಿಮಗೆ, ಇಲ್ಲಾಂದ್ರೆ ಚೆನ್ನಾಗಿ ಆಗಲ್ಲ. ಹಾಗಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇದಾದ ನಂತರ ಏನು ಬೇಳೆ ಏನು ಬೆಂದಿರುತ್ತಲ್ಲ ಅದನ್ನು ಹಾಕ್ಬಿಡ್ಬೇಕು ನೋಡಿ ಇದರಲ್ಲಿ.
ಮಠದಲ್ಲಿ ಮೊನ್ನೆ ಬಾಳೆಹಣ್ಣು, ನಂತರ ಕೊಬ್ಬರಿ ಅಂದರೆ ತೆಂಗಿನಕಾಯಿ, ಆ ನಂತರದಲ್ಲಿ ಹೂವು ಇದೆಲ್ಲ ನಮ್ಗೆ ಕೊಟ್ಟಿದ್ರು ನೋಡಿ ಭಟ್ರು. ನಾನು ಶ್ರೀದೇವಿ ಆಂಟಿ ಏನು ಫಸ್ಟ್ ಹೋಗಿದ್ವಲ್ಲ, ನಮ್ಗೆ ಕೊಟ್ಟಿದ್ರು ನೋಡಿ ಅವರು. ಬಾಗಿಲ ಹಾಕ್ತಾಯಿದ್ರು, ನಾವು ಕರೆಕ್ಟ್ ಟೈಮಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡಿವಿ ಅಂತ ಹೇಳಿದ್ನಲ್ಲ, ಆವತ್ತಿನ ದಿನದಲ್ಲಿ ಈ ಕಾಯಿ ಕೊಟ್ಟಿದ್ರು. ಇವತ್ತು ಒಂದು ಸ್ವಲ್ಪ ಚಟ್ನಿ ಮಾಡೋಣ ಅಂಥೇಳಿ ಎತ್ತಿಟ್ಕೊಂಡಿದ್ದೀನಿ. ನಾಳೆ ಕೂಡ ಸ್ವಲ್ಪ ಯೂಸ್ ಮಾಡಲಿಕ್ಕೆ ಇಟ್ಟಿರ್ತೀನಿ ನೋಡಿ ಇದನ್ನು. ನೋಡಿ ಎಷ್ಟು ಚೆನ್ನಾಗಿದೆ. ತಂದ ತಕ್ಷಣವೇ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಇದನ್ನು. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ಚೆನ್ನಾಗೆಲ್ಲ ಪೀಸ್ ಮಾಡ್ಕೊಂಡು ಬರ್ತೀನಿ ನೋಡಿ. ತುಂಬ ಫ್ರೆಶ್ ಆಗಿ ತುಂಬ ಚೆನ್ನಾಗಿದೆ ನೋಡಿ ಕಾಯಿ. ಪಲ್ಯ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬೆಂದಿದೆ ಅಂಥೇಳಿ. ಈ ರೀತಿಯಾಗಿ ಬೇಯಬೇಕು ನೋಡಿ ಪಲ್ಯ ಬಂದು. ಯಾಕಂದರೆ ನಿಮ್ಗೆ ಹಸಿ ಹಸಿಯಾಗಿ ಸಿಗೋದಿಲ್ಲ. ಈ ರೀತಿಯಾಗಿ ಬೆನ್ಸಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಪಲ್ಯ ಬಂದು, ಮುದ್ದೆ ಪಲ್ಯ. ಹಾಗಾಗಿ ಈಗ ನಾನು ಬೇಳೆ ಕೂಡ ಚೆನ್ನಾಗಿ ಬೆಂದಿತ್ತಲ್ಲ, ಈ ರೀತಿಯಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಸ್ಪೂನಿನಲ್ಲೇ ಈ ರೀತಿಯಾಗಿ, ಸಾರಿ ಸ್ಪೂನಿನಲ್ಲಿನೇ ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂಥೇಳಿ. ಈಗ ಇದನ್ನು ಇದರಲ್ಲಿ ಸೇರಿಸ್ಬಿಡೋಣ ಅಂತ. ಎಲ್ಲ ಬೇಳೆ ಬೆಂದಿದ್ದನ್ನು ಈ ರೀತಿಯಾಗಿ ಹಾಕಿಬಿಡ್ಬೇಕು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು 5 ನಿಮಿಷ ಆದರೂ ಚೆನ್ನಾಗಿ ಕುದಿಬೇಕಿದು, ಅಂದರೆ ರೆಡಿ ಆಗುತ್ತೆ. ಆವಾಗ ಇದಕ್ಕೊಂದು ಸ್ವಲ್ಪ ನಾವು ಟೇಸ್ಟ್ ನೋಡಿಕೊಂಡು ಉಪ್ಪು, ನಂತರದಲ್ಲಿ ಬೆಲ್ಲ, ಸ್ವಲ್ಪ ಹುಣಸೆಹಣ್ಣು ಹಾಕಬೇಕಾಗುತ್ತೆ ನೋಡಿ. ರೆಡಿನೇ ಆಯ್ತು ನೋಡಿ ಈಗೆಲ್ಲ. ಹುಣಸೆಹಣ್ಣು ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಬೇಕು ನೋಡಿ. ನಾನು ಒಂದು ಲೋಟದಷ್ಟು ಹಾಕಿರ್ತೀನಿ, ಯಾಕಂದರೆ ಸ್ವಲ್ಪ ನೀರಾಗಿ ಮಾಡ್ಕೊಂಡಿದ್ದೆ, ಹಾಗಾಗಿ ಅಷ್ಟೇನು ಹುಳಿ ಇಲ್ಲ ಇದು ಹುಣಸೆಹಣ್ಣು, ಹಾಗಾಗಿ ಇಷ್ಟು ಬೇಕಾಗುತ್ತೆ ನೋಡಿ. ಸ್ವಲ್ಪ ಹುಳಿ ಉಪ್ಪು ಖಾರ ಇದ್ರೇ ಟೇಸ್ಟ್ ಬರೋದಿದು, ಸಪ್ಪಗಿದ್ದರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ. ಇನ್ನು ಸ್ವಲ್ಪ ಕುದಿಬೇಕಾದ್ರೆ ಸ್ವಲ್ಪನೇ ಸ್ವಲ್ಪ ನೀವು ಬೆಲ್ಲ ಸೇರಿಸ್ರಿ, ಸೇರಿಸಿಲ್ಲ ಅಂದರೆ ಯಾರಾದರೂ ಸ್ವಲ್ಪ ಸೇರಿಸ್ರಿ ನೋಡಿ ಎಷ್ಟು ಟೇಸ್ಟ್ ಬರುತ್ತೆ ಅಂಥೇಳಿ. ಹಿಂಗಿಂದ ಘಮ ಎಲ್ಲ ಮನೆ ತುಂಬ ಆಗ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಪರಿಮಳ ಬಂದು. ಇದು ರೊಟ್ಟಿಗೆ ಆಗ್ಬೋದು, ಬಿಸಿ ಅನ್ನಕ್ಕಾಗ್ಬೋದು, ನಂತರದಲ್ಲಿ ಚಪಾತಿ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ ಇದು. ಫೈನಲ್ ಆಗಿ ಮುದ್ದೆ ಪಲ್ಯ ರೆಡಿ ಆಯ್ತು ನೋಡಿ. ಈ ರೀತಿ ಚೆನ್ನಾಗಿ ಒಂದು ಸರಿ ಕುದ್ದ ನಂತರನೇ ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ರೆ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಪ್ರತಿಯೊಂದು ಕೂಡ ಕಾಂಬಿನೇಷನ್ ಆಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಬೇಳೆ ಅತಿ ನೀರು ಮಾಡ್ಕೋಬಾರ್ದು ನೋಡಿ, ಈ ಮೆಜರ್ಮೆಂಟಲ್ಲಿ ಕರೆಕ್ಟ್ ಇದ್ದರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಪಲ್ಯ ಬಂದು, ಮುದ್ದೆ ಪಲ್ಯ ಬಂದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಪಲ್ಯ ಸಣ್ಣಾಗಿ ಕಟ್ ಮಾಡ್ಕೋಬೇಕಂತ ಹೇಳಿದ್ನೆಲ್ಲ, ಈ ರೀತಿಯಾಗಿ ಬೆರ್ತೋಗುತ್ತೆ ನೋಡಿ ಬೇಳೆ ಜೊತೆಗೆ. ಹಾಗಾಗಿ ನಾನು ದೊಡ್ಡ ದೊಡ್ಡದು ಏನು ಕಟ್ ಮಾಡಲಾರ್ದ ಪಲ್ಯ ಹಾಕಬಾರ್ದು ಅಂತ ಹೇಳಿದ್ನೆಲ್ಲ, ಹಾಗಾಗಿ ನೋಡಿ ಎಷ್ಟು ಕರೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಈಗ ಒಂದು ಸ್ವಲ್ಪ ಬೆಲ್ಲ ಹಾಕಿದರೆ ಆಯ್ತು ನೋಡಿ ಇದಕ್ಕೆ.
ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು ನೋಡಿ, ಹಾಗಾಗಿ ನಾನು ಉಪ್ಪು ಕೂಡ ಸೇರಿಸಿದ್ದೀನಿ. ಯಾಕಂದರೆ ಮಿಕ್ಸಿ ಮಾಡಬೇಕಾದ್ರೆ ಸ್ವಲ್ಪ ಹಾಕಿದ್ದೆ ನಾನು, ಹಾಗಾಗಿ ಈಗ ಉಪ್ಪು ಕೂಡ ಸೇರಿಸಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಹಾಗೆ ಬೆಲ್ಲ ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಒಂದ್ಸರಿ ಹಾಕಿ ನೋಡಿ ನೀವು ಬೆಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ ನೋಡಿ ಮುದ್ದೆ ಪಲ್ಯ ಬಂದು. ಯಾಕಂದರೆ ಸಿಹಿ ತಿನ್ನಂಗಿಲ್ಲ ಅನ್ನೋರ ಮನೆಯಲ್ಲಿ ಹಾಕಬೇಡ್ರಿ ನೀವು. ಎಲ್ಲ ಹುಳಿ ಉಪ್ಪು ಖಾರ ಸಿಹಿಯ ಎಲ್ಲ ಇರಲಿಯಪ್ಪ, ಯಾಕಂದರೆ ಎಸಿಡಿಟಿ ಸಲುವಾಗಿ ನಾನು ಸ್ವಲ್ಪ ಸಿಹಿನೂ ಇರಲಿ ಅಂತ ಹೇಳಿಬಿಟ್ಟು ಹಾಕಿರ್ತೀನಿ. ಯಾರು ಹಾಕ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಹಾಕಿರ್ತೀನಿ ನೋಡಿ ಯಾವಾಗಲೂ. ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ. ತುಪ್ಪ ಹಾಕ್ಕೊಂಡು ಬಿಸಿ ಅನ್ನದ ಜೊತೆಗೆ ಊಟ ಮಾಡಿದರೆ ಸೂಪರ್ ನೋಡಿ ಕಾಂಬಿನೇಷನ್ ಬಂದು. ಆ ಕಡೆ ಚೌಳಿಕಾಯಿ ಪಲ್ಯ ನಂತರ ಮುದ್ದೆ ಪಲ್ಯ ಎರಡು ಕೂಡ ರೆಡಿ ಆಯ್ತು ನೋಡಿ. ಅಕ್ಕಿ ಕೂಡ ನೀರಲ್ಲಿ ಹಾಕಿಟ್ಟಿದ್ದೀನಿ ನಾನು. ಈಗ ಅಡುಗೆ ಕೂಡ ಸಾರಿ ಅನ್ನ ಕೂಡ ಇಡಬೇಕಾಗುತ್ತೆ ನಾನು. ಅಷ್ಟರಲ್ಲಿನೇ ನಾನು ಇವಾಗ ಹಸಿ ಕೊಬ್ಬರಿ ಇತ್ತಂತ ಏನು ಹೇಳಿದ್ನಲ್ಲ, ಅದರದ್ದು ಒಂದು ಸ್ವಲ್ಪ ಕೊಬ್ಬರಿ ಚಟ್ನಿ ಅಂತೇಳಿ ಮಾಡ್ತೀವಿ ನೋಡಿ. ಹಸಿ ಕೊಬ್ಬರಿ ಅಂದರೆ ಯಾವುದೇ ಪದಾರ್ಥ ಉರಿಬಾರ್ದು ನೋಡಿ, ಹಾಗಾಗಿ ಅದಕ್ಕೆ ಹಸಿ ಕೊಬ್ಬರಿ ಚಟ್ನಿ ಅಂತಲೇ ಕರೀತಾರೆ. ಹೆಸರಿರೋದೇ ಅದೇ ರೀತಿ ನೋಡಿ. ಯಾರಿಗೆಲ್ಲ ಗುರುತು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಸಿ ಕೊಬ್ಬರಿ ಚಟ್ನಿ ಅಂತಂದರೆ ಹಸಿಯಾಗಿಯೇ ಹಾಕಬೇಕಾಗುತ್ತೆ, ಎಲ್ಲ ಫ್ರೈ ಮಾಡಬಾರ್ದು. ಹಾಗಾಗಿ ನೋಡ್ತಾ ಇರ್ಬೋದು, ಒಂದು 3ರಿಂದ 4 ಸರಿ ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ, ನಂತರ ಕೊತ್ತಂಬರಿ ಒಂದು 5ರಿಂದ 6 ಸಣ್ಣದಾಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿ. ಅಂದರೆ ಒಂದು 2ರಿಂದ 3 ಇರ್ಬೋದು ಅಷ್ಟೇ. ಇದು ಖಾರ ಇಲ್ಲ, ನಾನು ಹಾಗಾಗಿ ಜಾಸ್ತಿ ತೊಗೊಂಡಿದ್ದೀನಿ. ಉಪ್ಪು ಕೂಡ ನೀವು ನೋಡಿ ಹಾಕ್ಕೋಬೋದು ನೋಡಿ. ನಾನು ಉಪ್ಪು ಕೂಡ ಇಷ್ಟು ತೊಗೊಂಡಿದ್ದೀನಿ. ನಂತರದಲ್ಲಿ ಏನು ಈಗ ಆವಾಗಲೇ ತೆಂಗಿನಕಾಯಿ ತೋರಿಸಿದ್ನಲ್ಲ ನಿಮ್ಗೆ, ಅದನ್ನು ಸ್ವಲ್ಪ ಹೆಚ್ಚಿಬಿಟ್ಟು ನಾನು ಈ ರೀತಿ ನೀರಲ್ಲಿ ಹಾಕಿಟ್ಟಿದ್ದೆ ನೋಡಿ. ಯಾಕಂದರೆ 2 ದಿನ ಆಯ್ತಲ್ಲ, ಸ್ವಲ್ಪ ಕ್ಲೀನಾಗಿರಲಿ ಅಂತ ಅಂದ್ಕೊಂಡು ತೊಳೆದು ಹಾಕ್ತಾಯಿದ್ದೀನಿ ನಾನು ನೋಡಿ ಈ ರೀತಿಯಾಗಿ. ಈಗೇನು ನಾನು ಮುದ್ದೆ ಪಲ್ಯ ಮಿಕ್ಸಿ ಮಾಡಲಿಕ್ಕೆಲ್ಲ ಮಸಾಲೆ ಹಾಕ್ಕೊಂಡಿದ್ನಲ್ಲ, ಅದೇ ಜಾರಿಗೆನೇ ನಾನು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಏನು ತೊಳೆದು ಇಟ್ಕೊಂಡಿಲ್ಲ, ಇದನ್ನು ಕ್ಲೀನ್ ಮಾಡಿಲ್ಲ. ಯಾಕಂದರೆ ಚಟ್ನಿ ಮಾಡಿದರೆ ಅದೇ ಫ್ಲೇವರ್ ಕೂಡ ಇರುತ್ತಲ್ಲ, ಜೀರಿಗೆ ನಂತರ ಮೆಣಸಿನ್ಕಾಯಿ ಎಲ್ಲ ಅಂತ ಹೇಳಿಬಿಟ್ಟು ನಾನೀಗ ಅದನ್ನೇ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದಕ್ಕೊಂದು ಸ್ವಲ್ಪ ನೀವು ನೀರಾದರೂ ಸೇರಿಸ್ಬೇಕಾಗತ್ತೆ, ಯಾಕಂದರೆ ಮಿಕ್ಸಿಯಲ್ಲಿ ಕಾಯಿ ಸ್ವಲ್ಪ ಸಣ್ಣ ಆಗೋದು ಕಷ್ಟ ಆಗುತ್ತೆ ನೋಡಿ, ಹಾಗಾಗಿ ಸೇರಿಸ್ಬೇಕಾಗತ್ತೆ. ಈಗ ಒಂದೊಂದನ್ನಾಗಿ ಹಾಕ್ತೀನಿ ನೋಡಿ. ಹಸಿ ತೆಂಗಿನಕಾಯಿ ಹಾಕಿದ್ದೀನಿ, ನೀವು ತುರಿದ್ಬಿಟ್ಟಾದ್ರೂ ಹಾಕ್ಬೋದು ನೋಡಿ. ನಂತರ ಮೆಣಸಿನ್ಕಾಯಿ ಫ್ರೆಶ್ಶಾಗಿ ಕರಿಬೇವು ಕೊತ್ತಂಬರಿ ಇದ್ದಂತೂ ತುಂಬ ಟೇಸ್ಟ್ ಬರುತ್ತೆ ನೋಡಿ ಚಟ್ನಿ ಬಂದು. ನನಗಂತೂ ಎಲ್ಲ ಚಟ್ನಿಗಳು ತುಂಬ ಇಷ್ಟ. ಹಾಗೆ ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ ನೋಡಿ. ಹಿಂಗೆ ಹಾಕಿದರೆ ಅದು ಬೇರೆ ಥರ ಟೇಸ್ಟ್ ಇರುತ್ತೆ. ಹಾಗಾಗಿ ಈಗ ಬೆಳ್ಳುಳ್ಳಿ ಹಾಕಿದ್ದೀನಿ ನಾನು. ಸ್ವಲ್ಪನೇ ಸ್ವಲ್ಪ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ಹಸಿ ಕೊಬ್ಬರಿ ಚಟ್ನಿ ರೆಡಿ ಆಯ್ತು ನೋಡಿ. ನಮ್ಮ ಅಣ್ಣಾಗ ನಮ್ಮ ಅಕ್ಕಂದ್ರಿಗೆ ಎಲ್ಲರಿಗೂ ತುಂಬ ಇಷ್ಟ ಈ ಚಟ್ನಿ ಅಂದರೆ. ಯಾಕಂದರೆ ಒಂದು ಎಲ್ಲ ಕೊಬ್ಬರಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಎಲ್ಲ ಪದಾರ್ಥ ಮನೆಯಲ್ಲಂತೂ ಇದ್ದೇ ಇರುತ್ತೆ ಅಡುಗೆ ಮನೆಯಲ್ಲಿ. ಒಂದು 2ರಿಂದ 3 ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ ನೋಡಿ ಮಿಕ್ಸಿ ಮಾಡಿಬಿಟ್ರೆ ಇದು.
ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಂತ. ಮಿಕ್ಸಿ ಕೂಡ ಮಾಡ್ಕೊಂಡು ಬಂದೆ ನೋಡಿ ನಾನು. ಈ ರೀತಿಯಾಗಿ ತರಿ ತರಿಯಾಗಿದ್ದರೆ ಟೇಸ್ಟ್ ನೋಡಿ. ಇದು ಫುಲ್ ನೈಸಾಗಿ ಮಾಡಬಾರ್ದು, ಇದನ್ನು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಸ್ವಲ್ಪ ತರಿ ತರಿಯಾಗಿದ್ದರೆ ಸೂಪರಾಗಿರುತ್ತೆ ಚಟ್ನಿ ಬಂದು ನೋಡಿ. ನನಗಂತೂ ತುಂಬ ಇಷ್ಟ ಇದು. ಫೈನಲ್ ಆಗಿ ಈಗ ರೈಸ್ಗೆ ಇಟ್ಟಿದ್ದೀನಿ ನೋಡಿ ನಾನು. ಆಲ್ಮೋಸ್ಟ್ ಆಲ್ ಪಲ್ಯ ಚಟ್ನಿ ಎಲ್ಲ ಆಯಿತು. ಈಗ ಒಂದು ರೊಟ್ಟಿ ಒಂದು ಮಾಡಿಬಿಟ್ರೆ ಮುಗೀತು ನೋಡಿ. ಯಾಕಂದರೆ ನಾನು ಊಟಕ್ಕೆ ಕೂಡ ಟೈಮ್ನಲ್ಲಿ ನಾನು ರೊಟ್ಟಿ ಮಾಡೋದು ನೋಡಿ, ಯಾಕಂದರೆ ಮಾಡಿಡೋದಿಲ್ಲ. ಚಪಾತಿ ರೊಟ್ಟಿ ಬೇಕಂತಂದರೆ ಊಟಕ್ಕೆ ಕುತ್ಕೊಡ್ತಾರಲ್ಲ ನಮ್ಮ ಮನೆಯವರು, ಒಂದು 5 ನಿಮಿಷ ಮೊದಲೇ ಫೋನ್ ಮಾಡಿ ಅಂತ ಹೇಳಿರ್ತೀನಿ ನಾನು. ಇಲ್ಲ ಮಕ್ಕಳಿಗಾದರೂ ಕೂಡ ಮನೆಯಲ್ಲೇ ಇರ್ತಾರಲ್ಲ, ಅವ್ರು ಊಟಕ್ಕೆ ಕೂಡ್ತೀನಿ ಅಂತ ಅಂದಾಗ ನಾನು ಒಂದು 5 ನಿಮಿಷ ಇದ್ದಾಗ ರೊಟ್ಟಿ ಚಪಾತಿನ ಮಾಡಿಕೊಡ್ತೀನಿ ನೋಡಿ. ಮಾಡಿ ಅಂತ ಎಂದೂ ಇಡೋದಿಲ್ಲ ನಾನು, ಯಾಕಂದರೆ ರೊಟ್ಟಿ ಮೊದಲೇ ನಾನು ಸ್ವಲ್ಪ ದಪ್ಪ ಆಗ್ತಾವೆ, ಚಪಾತಿ ಚೆನ್ನಾಗಿ ಆಗ್ತಾವೆ, ಬಟ್ ಆದರೂ ನನಗೆ ಆರಿದ್ದು ಊಟಕ್ಕೆ ಹಾಕ್ಲಿಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ ನೋಡಿ. ಗ್ಯಾಸ್ ಕಟ್ಟಿ ಎಲ್ಲ ಕೂಡ ಕ್ಲೀನ್ ಮಾಡಿದೆ ನಾನು, ಯಾಕಂದರೆ ರೊಟ್ಟಿ ಮಾಡ್ಬೇಕಂದ್ರೆ ಎಲ್ಲ ಈ ರೀತಿಯಾಗಿ ನೀಟಾಗಿದ್ರೇ ಅಡುಗೆ ಮಾಡ್ಲಿಕ್ಕೆ ಮನಸ್ಸಾಗುತ್ತೆ ನೋಡಿ. ಎಲ್ಲ ಪಾತ್ರೆ ಸಾಮಾನೆಲ್ಲ ಹೊರಗಡೆ ಎತ್ತಿ ಹಾಕಿದೆ ನಾನು ತೊಳಿಲಿಕ್ಕೆ. ಈಗ ಇದೊಂದು ಹಂಚು ಕೂಡ ನಾನು ತೊಳ್ಕೊಂಡು ಬಂದು ಇಡ್ಬೇಕು ನೋಡಿ ರೊಟ್ಟಿ ಮಾಡೋ ಟೈಮ್ನಲ್ಲಿ. ಹೇಳಿದ್ನೆಲ್ಲ, ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ. ಸ್ವಲ್ಪ ಟೀ ಇತ್ತು ನೋಡಿ, ಹಾಗಾಗಿ ನಾನು ಸ್ವಲ್ಪ ಟೀ ಕೂಡ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಟಿಫನ್ ಕೂಡ ಲೇಟ್ ಆಯ್ತಲ್ಲ, ಹಾಗಾಗಿ ಟೀ ಸ್ವಲ್ಪ ಕುಡಿಯೋಣ ಇದೆಯಲ್ಲ ಅಂತ ಅಂದ್ಕೊಂಡು ಬಿಸಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ನನಗೇನೋ ಇಷ್ಟ ನೋಡಿ ಟೀ ಕುಡಿಯೋದಕ್ಕೆ, ಅಂದರೆ ಮಾಡಿಟ್ಟಿದ್ದ ಟೀನ ಸ್ವಲ್ಪ ಬಿಸಿ ಮಾಡಿ ಯಾಕೆ ವೇಸ್ಟ್ ಮಾಡೋದಂತೇಳಿ ನಾನು ಕುಡಿತೀನಿ. ಒಬ್ಬೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಬನ್ನಿ ನೋಡಿ, ನಾನೆಲ್ಲ ಅಡುಗೆ ಏನು ಮಾಡಿರ್ತೀನಲ್ಲ ಬೇರೆ ಪಾತ್ರೆಗೆಲ್ಲ ತೆಗೆದ್ಬಿಡ್ತೀನಿ ನೋಡಿ. ನನಗೆ ಅದೇ ಪಾತ್ರೆಯಲ್ಲಿ ಇಡೋಕ್ಕೆ ಇಷ್ಟ ಆಗೋದಿಲ್ಲ, ಯಾಕಂದರೆ ತೊಳಿಲಿಕ್ಕೆ ಹಾಕ್ಬಿಡ್ತೀನಿ ಆ ಪಾತ್ರೆ ಎಲ್ಲ ನೋಡಿ. ಈ ರೀತಿಯಾಗಿ ಮುದ್ದೆ ಪಲ್ಯ ರೆಡಿ ಆಯಿತು. ನಂತರದಲ್ಲಿ ಚಟ್ನಿ ಕೂಡ ರೆಡಿ ಆಯ್ತು ನೋಡಿ. ಹೇಳಿದ್ನಲ್ಲ ಹಸಿ ಕೊಬ್ಬರಿ ಚಟ್ನಿ ಅಂತ ಹೇಳಿ, ಸೂಪರ್ ಟೇಸ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ್, ನೀವು ಒಮ್ಮೆ ಮಾಡಿ ನೋಡಿ. ಹಾಗೆ ಚೌಳಿಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಎಲ್ಲ ರೆಡಿ ಇದೆ. ನಮ್ಮ ಮನೆಯವ್ರಿಗೆ ಈಗ ಒಂದು ಫೋನ್ ಮಾಡ್ಬೇಕು ನೋಡಿ ಅಷ್ಟೇ. ಫೋನ್ ಮಾಡಿಬಿಟ್ರೆ ಒಂದು ಕೆಲಸ ಮುಗಿಯುತ್ತೆ. ನಾನೀಗ ಫೋನ್ ಮಾಡಿದರೆ ಒಂದು ಹಾಫ್ ಆನ್ ಆದರೂ ಟೈಮ್ ತೊಗೊಳ್ತಾರೆ ಅವ್ರು ಬರ್ಲಿಕ್ಕೆ. ಹಾಗಾಗಿ 1:30 2 ಗಂಟೆ ನೋಡಿ ನಮ್ಮದು ಊಟ. 2 ಗಂಟೆ ಒಳಗಂತಲೇ ಹೇಳ್ಬೋದು. ಸ್ವಲ್ಪ ನಮ್ಮ ಮನೆಯವ್ರದ್ದು ಒಂದೊಂದು ಸರಿ ಲೇಟ್ ಆದರೆ ನಮಗೆ ಎಷ್ಟು ಬೇಕಷ್ಟು ನಾನು ರೊಟ್ಟಿ ಚಪಾತಿ ಮಾಡ್ಕೊಂಡಿರ್ತೀನಿ. ಅವ್ರು ಬಂದಮೇಲೆ ಒಂದು 5 ನಿಮಿಷ ಕೂಡಿಸಿದ್ರು ಪರವಾಗಿಲ್ಲ, ಬಿಸಿ ಮಾಡಿಕೊಡ್ತೀನಿ ನೋಡಿ. ಈಗ ಒಂದು ಸ್ವಲ್ಪ ಟೀ ಕುಡಿತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ಟಿವಿ ನೋಡ್ಕೋತಾ ಟೀ ಕುಡಿಯೋಣ. ಮನೆಯಲ್ಲಿ ಒಬ್ಬಳೇ ಆಗಿಬಿಟ್ಟಿದ್ದೀನಿ, ಯಾಕಂದರೆ ಮಗಳು ಕೂಡ ಸಣ್ಣವಳು, ಸ್ಕೂಲಿಗೆ ಹೋಗಿದ್ದಾಳೆ, ಸಾರಿ ಕಾಲೇಜಿಗೆ. ನೋಡಿ ಟೈಮ್ ಬಂದು 1 ಗಂಟೆ 15 ನಿಮಿಷ ಆಯ್ತು. ಫೋನ್ ಮಾಡ್ತೀನಿ ಈಗ ಮಗಳಿಗೆ ಕೂಡ ಎಲ್ಲಿದ್ದೀರಾ ಅಂತ ಹೇಳಿಬಿಟ್ಟು. ಅವಳು ಬೆಳಗ್ಗೆ ಮಾಡ್ತೀನಿ ಅಂತ ಹೇಳಿದ್ಲು, ಯಾಕೆ ಮಾಡೇ ಇಲ್ಲ ಫೋನ್ ಕೂಡ. ನೋಡಿ ಈಗ ಒಂದು ಸ್ವಲ್ಪ ಫ್ಯಾನ್ ಹಾಕಿಬಿಟ್ಟು ಒಂದು 5 ನಿಮಿಷ ಟೀ ಕುಡಿಯೋಣ ಅಂತ.
ಯಾಕೆ ಫ್ಯಾನ್ ಹಾಕಿದರೆ, AC ಹಾಕಿದರೆ, ಫ್ರಿಜ್ ಆನ್ ಇದ್ದರೆ, TV on ಇದ್ದರೆ ಎಲ್ಲ ದೊಡ್ಡ ಪ್ರಾಬ್ಲಮ್ ನೋಡಿ. ಹಾಗಾಗಿ ಸೌತೆಕಾಯಿ ಕೂಡ ಕಟ್ ಮಾಡ್ಬೇಕು ನೋಡಿ, ಅಂದರೆ ರೊಟ್ಟಿ ಜೊತೆ ತಿನ್ಲಿಕ್ಕೆ ಹಸಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ.